ಸಣ್ಣ ಸಾಹಿತ್ಯ ಸಮ್ಮೇಳನದ ಸಾಹಿತ್ಯ ಪರಿಷತ್ತಿನ ನೂತನ ತಾಲೂಕು ಘಟಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಸನ್ಮಿತ್ರರಾದಂತಹ ದಾದಾಪೀರ್ ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಗೌರವ ಸಮರ್ಪಣೆ ಮಾಡತಕ್ಕಂತಹ ಒಂದು ಸಮಯ ನಮಗೆಲ್ಲರಿಗೂ ಕೂಡ ಕೂಡಿ ಬಂದಿದೆ. ಬಹಳ ವಿಶೇಷವಾಗಿ ಹೇಳುವುದಾದ್ರೆ, ಇವತ್ತು ಈ ಎರಡೂ ಜನ ಇಬ್ಬರು ಕೂಡ ಪತ್ರಿಕಾ ರಂಗದಲ್ಲಿ ಸೇವೆ ಮಾಡಿದಂಥವ್ರು. ಬೇರೆ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಇದ್ರೂ ಕೂಡ ನಾವು ಅಷ್ಟಾಗಿ ಪರಿಗಣಿಸಲ್ಲ ಅಂತ ಹೇಳೋದಲ್ಲ, ಬಟ್ ಪತ್ರಿಕಾ ರಂಗದಲ್ಲಿ ಇದ್ದು ಇವತ್ತು ಒಂದು ಗೌರವಯುತವಾದಂತಹ ಸ್ಥಾನದಲ್ಲಿ ಇದ್ದಾರೆ ಅಂತಂದ್ರೆ ಅದು ನಮ್ಗೆ ಸಿಗ್ತಕ್ಕಂತಹ ಒಂದು ಗೌರವ, ನಮ್ಗೆ ಸಿಗ್ತಕ್ಕಂತಹ ಒಂದು ಪ್ರಾಮಾಣಿಕತೆ, ನಮ್ಗೆ ಸಿಗ್ತಕ್ಕಂತಹ, ನಮ್ಗೆ ದೊರೀತಕ್ಕಂತಹ ಒಂದು ಏನು ಮನಸ್ಥಿತಿ, ಒಳ್ಳೆ ಉತ್ತಮ ಮನಸ್ಥಿತಿ ಅಂತ ನಾವಾದ್ರೂ ಕೂಡ ಭಾವಿಸ್ತೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ದಿವಸ ಇಲ್ಲಿ ಸೇರಿ ಅವರಿಗೆ ಒಂದು ಸನ್ಮಾನವನ್ನು ಮಾಡೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಭಾಗ್ಯಗಳ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ರಮೇಶ್ ತಣಿಗೆಬೈಲ್, ಎನ್ ಜಿ ರಮೇಶ್ ಇವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ಕೊಂತೀನಿ. ಪತ್ರಕರ್ತರು ನಮ್ಮ ಮಿತ್ರರು ಆದಂತಹ ದಾದಾಪೀರ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊಂತೀನಿ. ಅಧ್ಯಕ್ಷರಾಗಿರ್ತಕ್ಕಂತಹ ನಾಗೇಂದ್ರಪ್ಪ ಅವರು ನಮ್ಮ ಆತ್ಮೀಯರು, ಗೆಳೆಯರು, ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಹಾಗೆಯೇ ನಿರಂತರ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಇದೀಗ ವಕೀಲ ವೃತ್ತಿಯನ್ನು ಮಾಡ್ತಿರ್ತಕ್ಕಂತಹ ನಮ್ಮೆಲ್ಲರ ಆತ್ಮೀಯ ಹಿರಿಯರು ಆಗಿರ್ತಕ್ಕಂತಹ ಸುರೇಶ್ ಚಂದ್ರ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಹಾಗೆಯೇ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಸನ್ಮಿತರು ಆಗಿರ್ತಕ್ಕಂತಹ ರವಿ ಅಣ್ಣ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಪ್ಲೀಸ್ ಬನ್ನಿ, ಪ್ಲೀಸ್ ಬನ್ನಿ. ತಾಲೂಕು ಅಧ್ಯಕ್ಷರು, ನಮ್ಮ ಪತ್ರಿಕಾ ಸಹೋದ್ಯೋಗಿ, ನಮ್ಮ ಪತ್ರಿಕಾ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಜಗದೀಶ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅವರು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಯೋಜನೆಗಳ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನನ್ನ ಮಿತ್ರರು ಆಗಿರ್ತಕ್ಕಂಥ ಎನ್ ಜಿ ರಮೇಶ್ ರವರ ಒಂದು ಅಭಿನಂದನಾ ಸಮಾರಂಭದ ಕಾರ್ಯಕ್ರಮಕ್ಕೆ ಅವರನ್ನ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಂದ್ರ ಅಪ್ಪ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಹಾಗೂ ಮಾಜಿ ಪುರಸಭಾ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಪತ್ರಕರ್ತರು ಹಾಗೂ ಸಮಾಜ ಸೇವಕರಾಗಿರ್ತಕ್ಕಂಥ ದಾದಾಪೀರ್ ಅವರಿಗೆ ಸ್ವಾಗತವನ್ನು ಕೊಡ್ತೇನೆ. ಹಾಗೂ ತರೀಕೆರೆಯಲ್ಲಿ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ವಕೀಲರು ನಮ್ಮ ಎಸ್ ಚಂದ್ರನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸಮಾಜ ಸೇವಕರು ಆಗಿರ್ತಕ್ಕಂಥ ರವಿ ಅವರು, ಹುಬ್ಬಳ್ಳಿ ರವಿ ಅವರು ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಮತ್ತು ಜೈ ಕರ್ನಾಟಕ ಸಂಘಟನೆಯ ಇವತ್ತು ತರೀಕೆರೆಯಲ್ಲಿ ಏನಾದರೂ ಆ ಹೆಸರು ಇದೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಜಗದೀಶ್ ಅವರು. ಅವರಿಗೆ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿಯೂ ಸಹ ಆಗಿರ್ತಕ್ಕಂಥ ಜಗದೀಶ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಬಂಧುಗಳೇ, ಈ ಒಂದು ಆತ್ಮೀಯವಾಗಿರ್ತಕ್ಕಂಥ ಅಭಿನಂದನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಶ್ರೀನಿವಾಸರಾವ್ ಸಾಣಂಕಿ ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಹಾಗೂ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು, ಬಂಜಾರ ಬಳಗದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೃಷ್ಣನಾಯಕರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಕೋರ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಗೆಳೆಯರು, ಸ್ನೇಹಿತರು, ಆತ್ಮೀಯರು ಹಾಗೂ ಎಲ್ಲರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣ ಮುಗಿಸಿದ್ದೇನೆ. ಜೈ ಭೀಮ್, ಜೈ ಭಾರತ್.
ಆಸೀನರಾಗಿರ್ತಕ್ಕಂಥ ತನಿಗಬೈಲ್ ರಮೇಶ್ ಅಂತಲೇ, ಎನ್ ಜಿ ರಮೇಶ್ ಅಂತಲೇ ಖ್ಯಾತಿ ಗಳಿಸಿರ್ತಕ್ಕಂಥ ನಮ್ಮ ಶಿಷ್ಯ ಅಂದರೆ ತಪ್ಪಾಗಲಾರ್ದು. ನಮ್ಮ ಮಲೆನಾಡು ಜ್ಯೋತಿ ಪತ್ರಿಕೆಯನ್ನು ಕೆಲವು ಕಾಲ ಅವರು ನಡೆಸಿದರು. ಇಂದಿಗೆ ಅವರು ರಾಜಕೀಯ ಪಾದಾರ್ಪಣೆ ಮಾಡಿ ಅನೇಕ ಏಳು ಬೀಳುಗಳ ನಡುವೆ ಬಹಳ ಭಾಳಷ್ಟು ಕಷ್ಟವನ್ನು ಪಟ್ಟಂಥ ವ್ಯಕ್ತಿ.
ಅವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಈಗ ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ ರಮೇಶ್ ಅವರೇ. ಹಾಗೂ ಇನ್ನೋರ್ವ ನನ್ನ ಸ್ನೇಹಿತರು, ಬಹಳ ಆತ್ಮೀಯ ನಮ್ಮ ದಾದಾಪೀರ್, ಬಹಳ ವರ್ಷದಿಂದನೂ ನಾವು ಸ್ನೇಹಿತರಾಗಿ ಪತ್ರಕರ್ತರಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸಿದ್ವಿ. ಅವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿ ಇದ್ದಂಥವರು. ನಾವು ಸಹ ಸಾಹಿತ್ಯ ಅವರಾದ ನಂತರ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿ ಅನೇಕ ಕಾರ್ಯಕ್ರಮಗಳನ್ನು ಸಹ ಮಾಡಿದ್ವಿ. ಇವತ್ತು ದಾದಾಪೀರವರು ಬಹಳಷ್ಟು ಸಂಘಗಳಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಬಂದು ಮೊನ್ನೆ ದಿನ ತಾನೇ ಅವರು ಅಖಿಲ ಭಾರತ ಸಾಹಿತ್ಯ ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾಗಿ ನೇಮಕ ಆಗಿದ್ದರು. ಭಾಳ ತುಂಬ ಸಂತೋಷ ದಾದಾಪೀರ್ ಅವರೇ. ನಮ್ಮ ತಾಲೂಕು ಕಾರ್ಯನಿರತ ಪತ್ರಿಕಾ ಸಂಘದ ಅಧ್ಯಕ್ಷರಾದಂಥ ಗೆಳೆಯ ನಾಗೇಂದ್ರಪ್ಪನವರು, ಆ ನಾಗೇಂದ್ರಪ್ಪನವರಂತೂ ಈ ಸರಿ ಹಠ ಹಿಡಿದ್ಬಿಟ್ರು. ನಾವು ನಾವು ಬಹಳ ಸ್ನೇಹಿತರು, ಅವರು ಈಗಲೂ ನನ್ನ ಅಧ್ಯಕ್ಷರೇ ಅಧ್ಯಕ್ಷರೇ ಅಂತ ಕರಿತಿರ್ತಾರೆ. ಅಂತ ರವಿ ಅವರೇ ಹಾಗೂ ನನ್ನ ಸ್ನೇಹಿತ ಬಹಳದಿಂದ ಬಹಳ ಬಾಲ್ಯದಿಂದಲೂ ನಮಗೆ ಪರಿಚಿತ ಆಗಿರ್ತಕ್ಕಂಥ ನಮ್ಮ ಸ್ನೇಹಿತ ಜ ಇದು ಜಗದೀಶ್ ಅವರು, ಅವರಿಗೆ ನಾವು ಜೈ ಕರ್ನಾಟಕ ಜಗದೀಶ್ ಅಂತಲೇ ಕರೀತಾರೆ. ಇವತ್ತು ಅವರು ಮಗರುಗುಂ ಕಮಿಟಿಯ ಸದಸ್ಯರು ಸಹ ಆಗಿ ಇವತ್ತು ರಾಜಕೀಯದಲ್ಲಿ ಒಳ್ಳೆಯ ಛಾಪನ್ನು ಮೂಡಿಸ್ತಾ ಪತ್ರಿಕಾ ಮಿತ್ರರೇ, ತಾಲೂಕು ಪತ್ರಿಕಾ ಸಂಘದ ಅಧ್ಯಕ್ಷರಾದ ನಮ್ಮ ಗೆಳೆಯ, ನಮ್ಮ ಅವರು ನಾನು ಅಧ್ಯಕ್ಷ ಆದಾಗ ಕಾರ್ಯದರ್ಶಿಯಾಗಿ ಬಹಳಷ್ಟು ಕೆಲಸ ಮಾಡಿದ್ರು. ಮತ್ತು ನಮ್ಮ ಭವನವನ್ನು ಉದ್ಘಾಟನೆ ಮಾಡೋಕ್ಕೆ ಅದರ.
ಇಲ್ಲ, ಕಷ್ಟನೂ ಹೌದು. ಬರವಣಿಗೆ ಬರೆದು ಅದನ್ನು ಸಮಾಜಕ್ಕೆ ಕೊಡುವಂಥ ಸಂದರ್ಭದಲ್ಲಿ ಈಗ ಇಲ್ಲಿ ಶ್ರೀನಿವಾಸರಾವ್ ಕಹಳೆ ಇದ್ದಾರೆ. ಅವ್ರು ನಾನು ರೆಡಿ ಮಾಡ್ತಿರ್ಬೇಕಾದ್ರೆ ನನ್ಗಿರೋದು ಎರಡೇ ಕಣ್ಣು. ನಾಳೆ ಬೆಳಿಗ್ಗೆ ಪ್ರಿಂಟ್ ಆದ್ರೆ ಕೃಷ್ಣನಾಯಕ ಸಾವಿರ ಕಣ್ಣು ಓದುತ್ತೆ. ತಪ್ಪು ಮಾಡಬಾರ್ದು ನಾವು. ನಾವು ಸಮಾಜಕ್ಕೆ ಹೇಳೋರಾದ್ರಿಂದ ನಾವು ತಪ್ಪು ಮಾಡಬಾರ್ದು. ತಪ್ಪು ಮಾಡಬಾರ್ದು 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 ಅಂತ ತಿಳ್ಕೊಂಡು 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 ಸುರೇಶ
ಸಂತೋಷ ಆಯ್ತು ಅಂತ ಗೊತ್ತಿಲ್ಲ, ನನಗಂತೂ ಸಂತೋಷ ಆಗಿದೆ. ಕಾರಣ, ನಮ್ಮ ಜೊತೆಲಿದ್ದಂಥ ಹುಡುಗರು, ನಮ್ಮ ಜೊತೆಲಿರ್ತಕ್ಕಂಥ ಮಿತ್ರರು, ಜೊತೆಗೆ
ದೂರ ಹೇಳಿ.
ಜೊತೆಗೆ ಇಲ್ಲ ಬಿಡಿ, ನಾನು ಹಂಗೆ ಮಾತಾಡ್ತೀನಿ, ತೊಂದರೆ ಜೋರಾಗಿ ಮಾತಾಡ್ತೀನಿ, ಅಲ್ಲಿ ಸ್ವಲ್ಪ ಕೇಳಂಗಿಲ್ಲ. ನಮ್ಮ ಜೊತೆಲಿರ್ತಕ್ಕಂಥ ಮಿತ್ರರು ಫಸ್ಟು ಅವನು ಏನಿಲ್ಲ, ಪತ್ರಕರ್ತರು ಅಲ್ಲ ಫಸ್ಟು, ಆಮೇಲೆ ಗ್ರಾಮ ಪಂಚಾಯತ್ ಸದಸ್ಯರಲ್ಲ. ತನಿಗೆಬೈಲ್ ಭಾಗದಲ್ಲಿ ರಮೇಶ್ ಅಂದ್ರೆ ಗೊತ್ತಿರುತ್ತೆ ತಾನೆ, ಯಾರು ನಮ್ಮ ತನಿಗೆಬೈಲ್ ರಮೇಶ್ ಅಂತ ಹೇಳೋರು. ಅವತ್ತೇ ಆ ತನಿಗೆಬೈಲ್ನ ಹೆಸರನ್ನ ಹೊರಗೆ ತಂದಿದ್ದಂಥ ರಮೇಶ್ ಅವನು ಅವತ್ತು ನಮ್ಮ ಜೊತೆಗೆ ರಾಜಕಾರಣ ಮಾಡಿದ ಜೊತೆಗೆ ಬೀರು, ನಾವು ಬೀರೂರು ಕ್ಷೇತ್ರ, ಆಮೇಲೆ ತರೀಕೆರೆಗೆ ಸೇರಿದ್ವಿ. ನಾವು ಬೀರೂರು ಕ್ಷೇತ್ರ ಇದ್ದಾಗ ಬಿ ಎನ್ ದೇವರಾಜ್ ಅಂತೇಳಿ ಕಾಂಗ್ರೆಸ್ ಟಿಕೆಟ್ ತಂದಿದ್ರು ಎರಡ್ ಸಾವಿರದ ಒಂದರಲ್ಲಿ. ಎರಡ್ ಸಾವಿರದ ತೊಂಬತ್ತೊಂಬತ್ತರಲ್ಲಿ ಕಾರ್ಯಚಟುವಟಿಕೆಗಳು ಬೇರೆ ಇತ್ತು. ಜವಾಬ್ದಾರಿ ಬಂದಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಆದರು. ಜೊತೆಗೆ ನಮ್ಮ ಒಡನಾಟ ತುಂಬ ಚೆನ್ನಾಗಿತ್ತು. ಕೆಲವು ಸಂದರ್ಭದಲ್ಲಿ ನಾವು ಜೊತೆಗಿದ್ದರು ಅವರೊಂದು ಪಕ್ಷ ನಾವೊಂದು ಪಕ್ಷ ಆದ್ವಿ. ಆ ಬೇರೆ ಪಕ್ಷಕ್ಕೆ ಹೋದಂಥ ಸಂದರ್ಭದಲ್ಲೂ ಕೂಡ ಆತ್ಮೀಯತೆ ಯಾವುದೂ ಕೊರತೆ ಕುಂದು ಕೊರತೆ ಇರಲಿಲ್ಲ ನಮಗೆ. ಅವರು ಕೂಡ ರವಿಯಣ್ಣ ಏನು ಮಾಡ್ಬೇಕು ಅಂತಿದ್ರು, ನಾನು ರಮೇಶ್ ಹಿಂಗಿದೆ ಈ ಥರ ಮಾಡಿದಂದ್ರು. ಇಂಥ ಒಂದು ಕಷ್ಟದ ಕಾಲದಲ್ಲಿ ಬೆಳೆದು ಒಂದು ತಾಲೂಕು ಐದು ಗ್ಯಾರಂಟಿಗಳ ಅಧ್ಯಕ್ಷ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ನಾನು ತುಂಬ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಜೊತೆಗೆ ಆಶಯನೂ ಇದೆ ನನಗೆ, ಇಂಥರ ಏನಾರ ಅಧ್ಯಕ್ಷ ಆದರೆ, ಯಾಕೆಂದ್ರೆ ಪತ್ರಕರ್ತರಾಗಿ ಕೆಲಸ ಮಾಡಿದರೆ ತಾಲೂಕಿನ ಎಲ್ಲ ಒಡನಾಟ ಗೊತ್ತು. ನಮ್ಮ ತಾಲೂಕು ವಿಭಿನ್ನವಾದ ತಾಲೂಕು, ಗಡಿನಾಡಿಂದ ಗಿರಿನಾಡಿನವರೆಗೂ ಅವನಿಗೂ ಕೂಡ ಎಲ್ಲರೂ ಕೂಡ ಸ್ನೇಹಿತರಿದ್ದಾರೆ, ಸಂಬಂಧ ಇದೆ. ಹಾಗಾಗಿ ಒಂದು ಶಾಸಕರ ಜೊತೆಗಿರೋದಕ್ಕೆ, ಜೊತೆಗೆ ಬುದ್ಧಿವಂತ ತಿಳುವಳಿಕೆ ಇರೋದಕ್ಕೆ ಈ ಏನು ಐದು ಗ್ಯಾರಂಟಿಗಳ ಒಂದು ಕಾರ್ಯಕ್ರಮದಲ್ಲಿ ತುಂಬ ವ್ಯವಸ್ಥಿತವಾಗಿರ್ತಕ್ಕಂಥ ಫಲಾನುಭವಿಗಳು ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಏನು ನಮ್ಮ ದಾದಾಪೀರವರು ಕೂಡ ನಮಗೆ ಬಹಳ ಹಳ ಹಳೆ ಸ್ನೇಹಿತರು. ಅವರು ಪುರಸಭಾ ಸದಸ್ಯರಾದಾಗಲೇ ನನಗೆ ನಾನೇ ಬೆನ್ನು ತಟ್ಕೊಂಡಿದ್ದೆ. ಯಾಕೆಂತಂದ್ರೆ ನಮ್ಮ ಜೊತೆಲಿರ್ತಕ್ಕಂಥ ಒಬ್ಬ ಸ್ನೇಹಿತರು ಒಬ್ಬರು ಪುರಸಭಾ ಸದಸ್ಯರಾದ್ರ ಅಂತೇಳಿ ಹೊರತುಪಡಿಸಿ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರೋದು ನಮ್ಮ ತಾಲೂಕಿನ ಹೆಮ್ಮೆ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೀನಿ. ಅಂಥವರೆಲ್ಲ ಯಾಕೆ ಅಧ್ಯಕ್ಷ ಆಗಿರ್ಬೇಕು ಅಂತಂದ್ರೆ, ತಾಲೂಕಿನಲ್ಲಿ ಅಥವಾ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಏನೇ ಕಾರ್ಯಕ್ರಮಗಳು ನಡೀಲಿ, ಒಂದು ವಿಭಿನ್ನವಾದ ಕಾರ್ಯಕ್ರಮಗಳು ಮಾಡೋದ್ರ ಮೂಲಕ ಜೊತೆಗೆ ಜಾತಿ ಜಾತಿಗಳ ಬಗ್ಗೆ ದ್ವೇಷ ತರದ ರೀತಿಯಲ್ಲಿ ಧರ್ಮ ಧರ್ಮಗಳು ಒಂದಾಗಿ ನಾವೆಲ್ಲರೂ ಒಂದೇ ಮನುಷ್ಯ ಜಾತಿ ಅನ್ನೋ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಅದು ಇನ್ನೂ ಮುಂದುವರ್ಕೊಂಡು ಹೋಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಆಶಿಸ್ತಾ, ಜೊತೆಗೆ ನಮ್ಮ ಕೃಷ್ಣನಾಯಕ ನೆನ್ನೆ ನಾನು ಅವರು ತುಂಬಾ ಮಾತಾಡಿದೆ. ದೊಡ್ಡಗಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಒಂದು ಸಂಘ ಉದ್ಘಾಟನೆ, ಬಣಜಾರ್ ಸಂಘದ ಯುವಕ ಮಿತ್ರರು ಒಂದು ಸಂಘದ ಉದ್ಘಾಟನೆಗೆ ನಮ್ಮ ತರೀಕೆರೆ ಶಾ ಕ್ಷೇತ್ರದ ಶಾಸಕರು ಕೂಡ ಬಂದಿದ್ರು. ನನ್ನ ಇನ್ವೈಟ್ ಮಾಡಿದ್ರು, ನಾವು ಹೋಗಿದ್ವಿ, ನಮ್ಮ ಸತ್ಯಪ್ಪ ಅವರು ಇದ್ರು, ತುಂಬಾ ಮಾತಾಡಿದ್ವಿ ಈ ತರ ಈಗ ಯಾಕೆಲ್ಲ ಇದೆ ಅಂತೇಳಿ. ಹ್ಮ್ ಅವಾಗ ನಿನ್ನೆ ಸೇರಿ ನನಗೆ ನಮ್ಮ ರಮೇಶಿಗೆ ನಾಳೆ ಅಧ್ಯಕ್ಷರ ಇದಕ್ಕೆ ಸನ್ಮಾನ ಇಟ್ಕೊಂಡು ನಾನು ನೀವು ಬರಬೇಕು ಅಂತ.
ಹೋರಾಟಗಳನ್ನ ನಾವು ನೋಡ್ತಾ ಬಂದಿದ್ದೀವಿ. ಹಾಗಾಗಿ ನೀವು ಪತ್ರಿಕೆಗಿಂತನೂ ಚಳುವಳಿಗಳಲ್ಲಿ ಹೋರಾಟಗಳಲ್ಲಿ ತೊಡಕೊಂಡು ಇಲ್ಲಿವರೆಗೂ ಸಾಕಷ್ಟು ಹೋರಾಟಗಳು ಮಾಡಿದ ಒಂದು ಪ್ರತಿಫಲವಾಗಿ ತಮಗೆ ಇವತ್ತು ಘನ ಸರ್ಕಾರದ ಏನು ನಮ್ಮ ಯೋಜನೆಗಳೇನಿದೆ, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷನಾಗಿ ಮಾಡಿರೋದು ತುಂಬ ಸುಖಾರ್ಹ ಅನ್ನೋದಾದ್ರೂ ನನ್ನ ಭಾವನೆ. ಹಾಗಾಗಿ ತಮಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀನಿ.
ಹಾಗೆ ಎಲ್ಲ ಜಾತಿ ಧರ್ಮಗಳನ್ನ ಮೀರಿದಂತಹ ಒಂದು ಸಾಹಿತ್ಯ ಅಂದ್ರೆ ಶರಣ ಸಾಹಿತ್ಯ ಪರಿಷತ್ತು. ಮೊನ್ನೆ ತಾನೇ ಇದೇ ವೇದಿಕೆಯಲ್ಲಿ ನಮ್ಮ ದಾದಾಪೀರ್ ಅವ್ರನ್ನ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅದು ಬಹಳ ಸಂತೋಷವಾದ ವಿಚಾರ. ಇದು ತುಂಬಾ ಜನ ಬಂದಿಲ್ಲ ನಮ್ಮ ಪತ್ರಿಕಾ ಸ್ನೇಹಿತರು ಅವತ್ತು. ಹಾಗಾಗಿ ಅವರಿಗೂ ಸಹ ಈ ದಿನ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ರಾಜ್ಯ ಸಮಿತಿ ಸದಸ್ಯರು ಅವರು ನಮ್ಮ ರವಣ್ಣವ್ರು ಹೇಳ್ತಾ ಇದ್ರು, ಅವ್ರ ಅಧ್ಯಕ್ಷರೇ ಅಧ್ಯಕ್ಷರೇ ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಎಲ್ಲಾ ಸಂಘಕ್ಕೂ ಮಾಜಿ ಅಧ್ಯಕ್ಷರು ಅಂತ. ಹಾಗೆ ಆ ಇದನ್ನ ಒಳ್ಳೆ ಕಾರ್ಯಕ್ರಮ, ನನಗಂತೂ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ತಣಿಗೆಬೈಲು ರಮೇಶ್ ಅವರು ರಾತ್ರಿ ಹನ್ನೆರಡು ಗಂಟೆ ತನಕ ರಾಜಕೀಯದಲ್ಲಿ ಇಲ್ಲೇ ಇರೋರು. ಅವ್ರಿಗೆ ಹೋಗಕ್ ಆಗ್ತಿತ್ತೋ ಇಲ್ಲ ಗೊತ್ತಿಲ್ಲ. ತಣಿಗೆಬೈಲು ನನಗೆ ಎಷ್ಟೋ ಸರಿ ಸಿಕ್ಕಿದ್ದಾರೆ. ಆ ಒಂದೇ ಒಂಚೂರು ಏನು ತಿಂದಿಲ್ಲ, ಊಟ ಮಾಡ್ಕೊಂಡ್ಬರ್ತೀನಿ ತಡೀರಿ. ಅವರು ಈ ಹೋರಾಟದ ನಡುವೆ ಅದು ಒಂದು ಬದುಕಿನ ಇದಿತ್ತು. ಹಾಗಾಗಿ ನಮ್ಮ ಇವತ್ತಿನ ಆ, ನಮ್ಮ ನಾಗೇಂದ್ರಪ್ಪನವ್ರಿಗೂ ಸಹ ಹೀಗೆ ಅವರ ಒಂದು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಎಲ್ಲ ನನ್ನ ಸ್ನೇಹಿತರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಬಹುಶಃ ಈ ಒಂದು ಸಮಾರಂಭದ ಬಗ್ಗೆ, ಇವರಿಬ್ಬರ ಬಗ್ಗೆ ಎಲ್ಲ ಗಣ್ಯರು ಸಾಕಷ್ಟಾಗಿ ಮಾತಾಡಿದ್ದಾರೆ. ಬಹುಶಃ ನಾನಾಗಿ ನಾನು ಹೆಚ್ಚಿನದಾಗಿ ಏನು ಮಾತಾಡುವಂಥದ್ದೇನಿಲ್ಲ. ಬಹುಶಃ ಇಬ್ಬರು ಕೂಡ ಪತ್ರಿಕಾ ರಂಗದಿಂದ ಬಂದಂಥವರು. ಬಹುಶಃ ಈ ಹಿಂದೆ ತಾವು ಪತ್ರಕರ್ತರಾಗಿದ್ದಾಗ ಪರಮೇಶ್ವರಪ್ಪ ಹಾಗೆ, ನಾಡಿಗರು ಹೀಗೆ, ಅವ್ರ ಹಾಗೆ, ಇವ್ರ ಹಾಗೆ ಅಂತ ಎಲ್ಲ ಎಲ್ಲ ರೀತಿಯ ವಿಚಾರಗಳನ್ನು ಬರೆದಿದ್ದೀರಾ. ಬಹುಶಃ.
ಅವ್ರ ಹೊರಗಡೆ ಸಿಕ್ತು. ಅವಾಗ ಅವ್ರ ಕೆಲವು ಕವನಗಳನ್ನ ನೋಡ್ತಾನೆ ಇದ್ದೆ, ಚೆನ್ನಾಗಿ ಬರಿತಾ ಇದ್ರು. ಅವಾಗ ಇವ್ರು ಒಳ್ಳೆ ಇದಿದೆ ಅಂತೇಳಿ ಅವಾಗಿಂದ ಕೂಡ ಅವ್ರನ್ನ ಗಮನಿಸ್ತಾನೆ ಇದ್ದೀವಿ. ಹಾಗಾಗಿ ಅವರು ಉತ್ತಮ ಸಾಹಿತಿಗಳು. ಇವಾಗ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಾರೆ. ಮೊನ್ನೆ ಬರೋಕ್ಕಾಗಲಿಲ್ಲ, ಕ್ಷಮೆ ಇರಲಿ ಅಂತೇಳಿ ಈ ವೇದಿಕೆಯಲ್ಲಿ ನಾನು ಕೇಳ್ತೀನಿ. ಯಾಕೆ ನನಗೆ ಹೆಲ್ತ್ ಹುಷಾರಿಲ್ಲ, ಹಾಗಾಗಿ ನಾನು ಬರೋಕ್ಕಾಗಲಿಲ್ಲ ಅಂತೇಳಿ ಅವರಿಗೆ ವೇದಿಕೆಯಲ್ಲಿ ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸಿ ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಯಾಕೆಂದರೆ ಎಲ್ಲರನ್ನು ಗುರುತಿಸಿ ಬೆಳೆಸಿದ್ರೆ ಮಾತ್ರ ನಮ್ಮ ಹಿಂದೆ ಬರೋಂಥ ಯುವಕರುಗಳಿಗೆ ಒಂದು ಸ್ಫೂರ್ತಿದಾಯಕವಾಗಿ ಸಿಗುತ್ತೆ ವೇದಿಕೆಗಳು ಅಂತೇಳಿ ಈ ಸಂದರ್ಭ ನಾನು ಕೂಡ ಭಾವಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅವರೇ, ಸ್ನೇಹಿತರಾದಂತಹ ರಮೇಶ್ ಅವರೇ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತಹ ರವಿ ಅವರೇ ಹಾಗೂ ಸ- ಸಹೋದರ ಜಗದೀಶ್ ಅವರೇ ಮತ್ತು ಈ ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯ ಮತ್ತು ಕಿರಿಯ ಪತ್ರಕರ್ತರೇ ಮತ್ತು ಸ್ನೇಹಿತರ ಸಂಘ ಸಭೆ ಸೇರಿದಾಗ ಸುರೇಶ್ ಏ ಹೂವಿನಾರ ತರ್ಸ ದಾದಾಪೀರ್ ಯಾಕಂದ್ರೆ ಆ ಒಂದು ಗೌರವಿಸುವಂತಹ ಒಂದು ಪ್ರವೃತ್ತಿ ಏನಿದೆ ಪತ್ರಕರ್ತರ ಸಂಘಕ್ಕೆ ಹೊಸದಲ್ಲ, ಭಾರಿ ಹಳೆಯದು. ನಾನು ಸ್ಥಾಯಿ ಸಮಿತಿ ಅಧ್ಯಕ್ಷ.
ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿದ್ದರು ಸಹ ಸುರೇಶ್ ಏ ದಾದಾಪೀರ್ ಬಂದ ಅನ್ಕೊಂಡು ಒಂದು ಹೂವಿನ ತರಿಸು ಅಂತಾನೆ. ಈ ಪ್ರವೃತ್ತಿ ಕರ್ನಾ ಪತ್ರಕರ್ತರ ಸಂಘಕ್ಕೆ ಭಾಳ ಹಳೆಯದು. ಭಾಳ ಕಷ್ಟ ಅನುಭವಿಸಿದ್ವಿ. ಬೆಳಿಗ್ಗೆ ಡಿ ಸಿ ಕಾರ್ಯಕ್ರಮ, ಮಧ್ಯಾಹ್ನ ಕುವೆಂಪು ಯೂನಿವರ್ಸಿಟಿ ವಿ ಸಿ ಕಾರ್ಯಕ್ರಮ, ಡಿ ಸಿ ಕಾರ್ಯಕ್ರಮ, ವಿ ಸಿ ಕಾರ್ಯಕ್ರಮ, ಸಂಜೆ ಟೀ ಕುಡಿಯೋಕೆ ದುಡ್ಡು ಇರ್ತಿರ್ಲಿಲ್ಲ. ಏನು ಫ್ರಂಟ್ ಲೈನ್ ಹಾಕ್ಬಿಡು ಸರ್, ಏ ಡಿ ಸಿ ಕಾರ್ಯಕ್ರಮ ತರ್ಸ್ಕೊಂಡು ಬಿಡು ಮುಂದೆ ಬಿಡು. ಮಧ್ಯಾಹ್ನ ವಿ ಸಿ ಕಾರ್ಯಕ್ರಮ, ಕುವೆಂಪು ಯೂನಿವರ್ಸಿಟಿ ಕಾರ್ಯಕ್ರಮ, ಡಿಗ್ರಿ ಕಾಲೇಜ್ ಡಿ ಸಿ ಕಾರ್ಯಕ್ರಮ, ವಿ ಸಿ ಕಾರ್ಯಕ್ರಮ, ಪತ್ರಕರ್ತರಿಗೆ ಟೀ ಕುಡಿಯೋಕೆ ದುಡ್ಡಿತ್ತು. ಪತ್ರಕರ್ತರ ಸಂಕಷ್ಟ ಭಾಳ ಕಷ್ಟ ಆಗಿದೆ. ಈ ಕಡೆ ಪತ್ರಿಕೆಯಲ್ಲಿ ಯಾವುದೇ ರೀತಿಯ ವರಮಾನಗಳಿಲ್ಲ. ಜನಕ್ಕೆ ಏನು ಅನ್ಕೊಂಡಿರ್ತಾರೆ, M L A monthly monthly ತರಿಸ್ತಾರಲ್ಲ, ಎಲ್ಲ ಎಮ್ ಎಲ್ ಎಗಳು ಇದ್ದಾರೆ ಅಲ್ಲ. ಇವಾಗ ಸುರೇಶ್ ಇದ್ದಾಗ, ಹಿಂದಿದ್ದಾಗ ಎಮ್ ಎಲ್ ಎ ಮಂತ್ಲಿ ಮಂತ್ಲಿ ತರಿಸಾರಲ್ಲ ಪತ್ರಿಕೆ ಬರ್ಬೇಡ್ರಿ, ನಿಮಗೆ ಹೆಸರು ಬರ್ತನ್ರಿ, ಹೆಸರು ಮುಖ್ಯ ಕಣ್ರಿ, ಮುಸಲ್ಮಾನರು ಎಷ್ಟು ಜನ ಇದ್ದಾರೆ ಅಂತೇಳಿ ಸೀನಣ್ಣ ನನಗೆ ಹೇಳಿದ ಮಾತು ನನಗೆ ಇನ್ನೂ ನೆನಪಿದೆ ಬೈಕಲ್ಲಿ. ನಾವು ಇವತ್ತಿಗೂ ಅದೇ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ದೀವಿ. ಅಧ್ಯಕ್ಷ ಇಪ್ಪತ್ತೆರಡನೇ ತಾರೀಕಿಗೆ ಹದಿನಾಲ್ಕನೇ ವರ್ಷದ ನಂದು ಉಚಿತ ಆರೋಗ್ಯ ಮತ್ತು ರಕ್ತದಾನ ಶಿಬಿರ ಇದೆ. ಓ, ನ್ಯಾಯಾಧೀಶರನ್ನ ಮತ್ತೊಮ್ಮೆ ನೀವು ಈ ಕಾರ್ಯಕ್ರಮಕ್ಕೆ ಮನವಿ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ, ನಾನು ಇಂಥ ಗುರುಗಳು ಭಾಳ ಇಷ್ಟ ಆಗ್ತಾರೆ ಸರ್. ವೈಯಕ್ತಿಕ ಟಿ ವಿ ಚಿಕ್ಕಮಗಳೂರು ಭಾಳ ಇರ್ತಾರೆ ಸರ್. ಮನುಷ್ಯ ಮಾನವ ಮನುಷ್ಯ.
ಇಲಾಖೆ ಬೆಳೆಸೋಂಥ ಮನೋಭಾವನೆ ಇರಲಿಲ್ಲ. ನಾನು ಬೀದಿಯಲ್ಲಿ ಬೀದಿಯಲ್ಲಿ ನಿಂತಂಥ ಸಂದರ್ಭದಲ್ಲಿ ನನಗೆ ಯಾರೂ ಇಲ್ಲ ಅಂತ ಅಂದ್ಕೊಂಡಾಗ ಇವರೆಲ್ಲ ನನಗೆ ನಮ್ಮ ಸೀನಣ್ಣವರು, ಕೃಷ್ಣ ನಾಯಕರು, ಈ ಪತ್ರಿಕೋದ್ಯಮ ಅನ್ನೋದಿದೆಯಲ್ಲ ಅದು ನನಗೆ ರಕ್ತ ಸಂಬಂಧ. ನನ್ನ ಮೇಲೆ ಆದಂಥ ಕೇಸ್ಗಳು ಒಂದು ಎರಡಲ್ಲ, ಹತ್ತನ್ನೆರಡು ಕೇಸ್ ಆಗ್ಬಿಡ್ತು. ಯಾರಿಗೂ ಯಾವುದೋ ಒಂದು ಯಾರಿಗೂ ಒಂದು ಹೋಗಿ ರಕ್ತ ಬರಂಗೂ ಹೊಡೆದಿರ್ಲಿಲ್ಲ. ಆ ಸಮಯ ಸಂದರ್ಭ ತಳ್ಳು ನುಗ್ಗು ಏನೇನೋ ಆಗೋದು, ಅವತ್ತಿನ ವ್ಯವಸ್ಥೆ ಅವ್ಯವಸ್ಥೆ, ಸುಮ್ ಸುಮ್ಮನೆ ಕೇಸ್ ಆಗ್ಬಿಡೋದು. ಅಂತ ಸಂದರ್ಭದಲ್ಲಿ ಕೇಸ್ ಕೋರ್ಟಿಗೆ ಬಂದ್ರೆ ಫೀಸ್ ಕಟ್ಟೋಕ್ಕೆ ದುಡ್ಡು ಇರ್ತಿರ್ಲಿಲ್ಲ, ಲಾಯರ್ ಫೀಸ್ಗಳು ಕಟ್ಟೋದಕ್ಕೆ ಬಸ್ ಬರೀ ಬಸ್ ಚಾರ್ಜ್ ದುಡ್ಡು ಇರ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ಸುರೇಶ್ ಚಂದ್ರ ಅವರು ನನಗೆ ಗಾಡ್ ಫಾದರ್. ತಪ್ಪು ಮಾಡು ಅಂತಲ್ಲ, ತಪ್ಪು ಮಾಡಬಾರ್ದು, ಈ ನಿನ್ನ ಈ ಇವತ್ತಿನ ಇದು ಜೀವನದಲ್ಲಿ ನೀ ತುಂಬಾ ತೊಂದರೆ ಇದೆ, ನಾನು ನಡೆಸ್ತೀನಿ ಕೇಸು ಅಂತ ಉಚಿತವಾಗಿ ನಡೆಸಿ ನನಗೆ ಇವತ್ತು ಏನಾರು ಇವತ್ತು ಬದಲಾಗಿದ್ದೀನಿ ಅಂತಂದ್ರೆ ಈ ಪತ್ರಿಕೋದ್ಯಮದಲ್ಲಿರ್ತಕ್ಕಂಥ ಎಲ್ಲ ಗುರುಗಳು ಎಲ್ಲರೂ ನನಗೆ ಬಹಳ ಇದಾಯ್ತು.
ಸಂಕೋಚ ಆಯ್ತು, ನಾಯಕ ನಾಯಕ ಅಂದ್ರು. ನಾನು ಯಾವತ್ತಿದ್ರೂ ನಾನು ಈ ಪತ್ರಿಕೋದ್ಯಮದಲ್ಲಿ ಇರ್ತಕ್ಕಂಥ ಶಿಷ್ಯ ಶಿಷ್ಯ. ನಂತರ ದಿನಗಳಲ್ಲಿ ರಾಜಕಾರಣದಲ್ಲಿ, ರಾಜಕಾರಣ ಪತ್ರಿಕೋದ್ಯಮದಲ್ಲಿ ನಾವು ಅಂದ್ಕೊಂಡಿದ್ದನ್ನು ಬರಿಬಹುದು, ಆ ವ್ಯವಸ್ಥೆನ ಬದಲಾವಣೆ ಮಾಡೋದಕ್ಕೆ ನಾವು ಕಷ್ಟಪಡ್ಬೋದು. ಆದ್ರೆ ಕಷ್ಟ, ಬದಲಾವಣೆ ಮಾಡೋಕ್ಕಾಗಲ್ಲ ವ್ಯವಸ್ಥೆನ. ಆ ವ್ಯವಸ್ಥೆನ ಬದಲಾವಣೆ ಮಾಡಬೇಕು ಅಂತಂದ್ರೆ ರಾಜಕೀಯ ಬೇಕು, ರಾಜಕೀಯದಲ್ಲಿ ಅಧಿಕಾರ ಬೇಕು. ಅಧಿಕಾರದ ಮುಖಾಂತರ ನಾವು ಸಾಧ್ಯವಾದಷ್ಟು ನಮ್ಮ ಕೈಲಿ ಆದಷ್ಟು ನಾವು ವ್ಯವಸ್ಥೆನ ಬದಲಾವಣೆ ಮಾಡ್ಬೋದೇ ಹೊರತು ಅತಿಯಾಗಿ ಆಗೋದಿಲ್ಲ ಅಂತ. ರಾಜಕೀಯಕ್ಕೆ ನಾವು ಕಾಲಿಟ್ಟಂಥ ಸಂದರ್ಭದಲ್ಲಿ ನಾವು ಧರ್ಮೇಗೌಡರು ಅಂತೇಳಿ ಹೊರಟ್ವಿ. ಅಲ್ಲೊಂದು ಸ್ವಲ್ಪ ಇರುಸು ಮುರುಸಾಯ್ತು ಅಂತಂದಾಗ ನಾವು ರವೀಣ್ಣರ ನಾಯಕತ್ವದಲ್ಲಿ ನಾವು ಬೀರೂರು ದೇವರಾಜ್ ಅವರ ಪರವಾಗಿ ನಿಂತ್ಕೊಂಡು ಆ ಚುನಾವಣೆ ನಾವು ಇದು ಇರುತ್ತಲ್ಲ, ಸಣ್ಣ ಪುಟ್ಟ ಆಗು ಹೋಗುಗಳು ಇರ್ತವೆ, ಆ ಸಂದರ್ಭದಲ್ಲಿ ರಾಜಕಾರಣಕ್ಕೆ ಅಂತ ಬಂದ್ವಿ. ಅವಾಗ ಎರಡ್ ಸಾವಿರದ ಎಂಟರಲ್ಲಿ ಅಣ್ಣಾರು ರವಿಣ್ಣರು ನಾವೆಲ್ಲ ಒಟ್ಟೊಟ್ಟಿಗೆ ಇದ್ವಿ. ಮತ್ತೆ ಏನೋ ಒಂದು ಸ್ವಲ್ಪ ಇದಾಯ್ತು ಅಂತೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ಇವತ್ತಿಗೆ ಏನು ಈ ಸ್ಥಾನಮಾನ ಎಲ್ಲ ಸಿಕ್ಕಿದೆ ಆ ಪುಣ್ಯಾತ್ಮ ಭಗವಂತ ಜಿ ಎಸ್ ಶ್ರೀನಿವಾಸ್ ಅವರು ದಂಪತಿಗಳು. ಶ್ರೀನಿವಾಸ್ ಅವ್ರ ಹೆಸರು ಹೇಳಿದ್ರೆ ಜಾಸ್ತಿ, ವಾಣಿ ಅಕ್ಕನ ಹೆಸರು ಹೇಳಿದ್ರೆ ಕಡಿಮೆ ಅಲ್ಲ. ಅವರಿಬ್ಬರ ಒಂದು ಸಮತೋಲನದಿಂದ ಇವತ್ತು ಈ ಅಧ್ಯಕ್ಷ ಪಟ್ಟ ಸಿಕ್ಕಿದೆ. ಗ್ಯಾರಂಟಿ ಯೋಜನೆಗಳ, ಪಂಚ ಯೋಜನೆಗಳ ಒಂದು ಅಧ್ಯಕ್ಷ ಪಟ್ಟ ಸಿಕ್ಕಿದೆ. ಯಾವುದೇ ಲಾಬಿ ಇಲ್ಲ, ನನಗೂ ಕೂಡ ಗೊತ್ತಿಲ್ಲ. ಇದು ಈ ವಿಚಾರದಲ್ಲಿ ಯಾವತ್ತೂ ರಮೇಶನಿಗೆ ಕೊಡಬೇಕು ಅಂತೇಳಿ ಯಾರು ಲಾಬಿ ಮಾಡಿಲ್ಲ, ಅವರ ಮನಸ್ಸು ಪೂರ್ತಿಯಾಗಿ ಕೊಟ್ಟಿದ್ದಾರೆ. ಈ ಒಂದು ಗ್ಯಾರಂಟಿ ಯೋಜನೆನ ನಾನು ಬಡತನದಲ್ಲಿ ಬೆಳೆದಿರೋದ್ರಿಂದ ಬಡವರ ಸಂಕಷ್ಟಗಳು ಎಷ್ಟಿದೆ ಅನ್ನೋದನ್ನ ತಿಳ್ಕೊಂಡು ನಮ್ಮ ಸೂಕ್ತ ಫಲಾನುಭವಿಗಳಿಗೆ ಯಾರಿಗೆ ಈ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇಲ್ಲ ಅವರಿಗೆ ಅಧಿಕಾರಿಗಳ ಮುಖಾಂತರ ನಮ್ಮ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ಮುಖಾಂತರ ಆ ಫಲಾನುಭವಿಗಳಿಗೆ ತಲುಪಿಸೋದಕ್ಕೆ ನಾನು ನನ್ನ ಹೃದಯ ಅಂತರಾಳ ಅಂತರಾಳದಿಂದ ನಾನು ಪ್ರಯತ್ನಿಸ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಇನ್ನೊಂದು ವಿಚಾರ ಏನಾಗುತ್ತೆ ಅಂತಂದ್ರೆ, ಪ್ರತಿಯೊಬ್ಬ ಈ ದೇಶದ ರಾಷ್ಟ್ರಪತಿ ಕೂಡ ಬೆಳಿಗ್ಗೆ ಎದ್ಬಿಟ್ಟು ಪೇಪರ್ ನೋಡ್ತಾರೆ, ನಂದೇನಾರು ಫೋಟೋ ಬಂದಿದ್ಯಾ, ಅವನು ಒಳ್ಳೆ ಅಕ್ಷರದಲ್ಲಿ ಒಂದು ಒಳ್ಳೆತನದಲ್ಲಿ ಒಂದು ಪೇಪರ್ ಫೋಟೋ ಬಂದು ಒಂದು ನಾಲ್ಕು ಅಕ್ಷರ ಬಂದಿದ್ರೆ ಬಹಳ ಖುಷಿ ಪಡ್ತಾನೆ. ಅದೇ ಒಬ್ಬ ಪತ್ರಕರ್ತ ದಿನ ಪೇಪರ್ ಹಾಕಿ ಮನೆ ಬಂದು ಮಖ ಮುಳುಗಿಸ್ಕೊಂಡಿರ್ತಾರೆ ಸರ್, ಮನೆ ಪರಿಸ್ಥಿತಿ ನೋಡ್ಬಿಟ್ಟು ಅಷ್ಟು ಅವ್ರ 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 ಮನೆ ಪರಿಸ್ಥಿತಿಗಳು ಅಷ್ಟು ವಿಭಿನ್ನವಾಗಿರುತ್ತೆ. ನನಗೆ ಸರ್ ಇವತ್ತು ಏನು ಸನ್ಮಾನ ಆಗಿದೆ, ಇದು ರಾಷ್ಟ್ರ ಪ್ರಶಸ್ತಿ ಕೊಟ್ಟಿದ್ದ ಹತ್ತು ಪಟ್ಟು ನನಗೆ ಇನ್ನೂ ಖುಷಿ ಸರ್. ಅದು ಅದಕ್ಕೂ ಮಿಗಿಲಾದದ್ದು, ಅದು ಅದಕ್ಕೂ ಮಿಗಿಲಾದದ್ದು. ಪತ್ರಕರ್ತರು ಬೇರೆಯವರಿಗೆ ಸನ್ಮಾನ ಮಾಡಿರೋ ಉದಾಹರಣೆ ಕಡಿಮೆ ಸರ್. ಪತ್ರಕರ್ತರುಗಳು ಏನು ಪತ್ರಿಕೆಯವರು ಪತ್ರಕರ್ತರು ಪತ್ರಿಕೋದ್ಯಮ ಇದೆಲ್ಲ ಬೇರೆ ಒಬ್ಬ ರಾಷ್ಟ್ರಪತಿಗಳು ಸನ್ಮಾನ ಮಾಡೋದಿಲ್ಲ. ಏನು ನ್ಯೂನತೆಗಳನ್ನ ಹುಡುಕಿನೇ ಅವರು ಪತ್ರಿಕೆಯಲ್ಲಿ ಬರೋರು. ಇವತ್ತು ನಾವು ಪುಣ್ಯ ಮಾಡಿದ್ವಿ, ನಾನು ನಮ್ಮ ದಾದಾಪೀರ್ ಸರ್ ಬ್ರದರು ನಾವು ಪುಣ್ಯ ಮಾಡಿದ್ವಿ. ಇವತ್ತು ಪತ್ರಕರ್ತರಿಂದ ಸನ್ಮಾನ ಅಂತಂದಾಗ ಅದು ನಾನು ಆಗ್ಲೇ ಹೇಳಿದ್ನಲ್ಲ ಸರ್, ರಾಷ್ಟ್ರಪತಿಯವರು ಇದನ್ನು ಇದು ಇದು ರಾಷ್ಟ್ರಪತಿ ಪ್ರಶಸ್ತಿಗಿಂತನೂ ಅತ್ಯುತ್ತಮವಾದ ಒಂದು ಗೌರವ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ.
ಸುರೇಶ್ ಅಂತ ಶ್ರೀನಿವಾಸ ರಾವ್.
ಮತ್ತೆ ಸರ್, ಇದು ಏನು ಇವತ್ತು ನೀವು ಇದು ಸನ್ಮಾನ ಮಾಡಿ ಜವಾಬ್ದಾರಿ ಹೆಚ್ಚಿದ್ದೀರಿ ಪತ್ರಕರ್ತರ ನನ್ನ ಗುರುಗಳು. ನನ್ನ ಇದು ಈ ಅವಧಿ ಮುಗಿಸಿ ಇಳಿಬೇಕಾದ್ರೆ ಶಬಾಷ್ ರಮೇಶ ಚೆನ್ನಾಗೇ ಇದು ಒಂದು ಕಾರ್ಯನಿರ್ವಹಿಸಿದ್ದಾನೆ ಅಂತ ಅವತ್ತು ಸನ್ಮಾನ ಮಾಡ್ತಿರಲ್ಲ, ಅದು ಅದು ಈ ದೇಶದಲ್ಲಿ ಸಿಕ್ತಂತ ನನ್ನ ಅತಿ ಹೆಚ್ಚು ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ತಿಳ್ಕೊಂಡು ನಾನು ಸಂತೋಷ ಪಡ್ತೀನಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಗೌರವಿಸಿರೋದು ಪ್ರತಿಯೊಬ್ಬರು ನನ್ನ ಆಗು ಹೋಗುಗಳಲ್ಲಿ ಆಗಿರ್ತಕ್ಕಂಥ ನನ್ನ ಗ್ರಾಮದ ಜನತೆಗಳು, ನಮ್ಮ ಪತ್ರಕರ್ತರ ಅಣ್ಣರು ನಮಗೆ ಹೆಸರು ದಯವಿಟ್ಟು ಪ್ಲೀಸ್ ಕ್ಷಮೆ ಇರಲಿ ನನಗೆ. ಇದು ನಾನು ಯಾವಾಗ ಈ ರಾಜಕಾರಣಕ್ಕೆ ಅಂತೇಳಿ ಹೋದೆ ಸ್ವಲ್ಪ ಪತ್ರಿಕೋದ್ಯಮದಲ್ಲಿ ಇದು ಬರೋದು ಕಡಿಮೆ ಆಯ್ತು. ನಾನು ಪತ್ರಿಕೋದ್ಯಮದಿಂದ ನಿವೃತ್ತಿ ಆಗಿಲ್ಲ. ಏನು ಇಲ್ದಾಗ ಕರೆದ ಅನ್ನ ಹಾಕ ಇದು ಅದು ಪತ್ರಿಕೋದ್ಯಮ. ನನಗೆ ಅನ್ನ ಇಲ್ದಾಗ ಅನ್ನ ಕೊಟ್ಟಿರೋದು ಪತ್ರಿಕೋದ್ಯಮ. ನನಗೆ ಈ ರಾಜಕಾರಣದಲ್ಲಿ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಇದ್ದೀವಿ ಸರ್. ಒಬ್ಬ ಏನು ಇಲ್ಲದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಯಾವುದೇ ಲಾಭ ಇಲ್ಲ ಅಂತಂದ್ರೆ ಒಂದು ಹುದ್ದೆ ಕೊಡ್ಬೋದು ಅಂತ ಮನೋಭಾವನೆ ಇದ್ರೆ ಅದು ಜಿ ಎಸ್ ಶ್ರೀನಿವಾಸ್ ಅವರು, ಅವ್ರ ಕುಟುಂಬದವರು ಸರ್. ಯಾವುದೇ ಲಾಭ ಇಲ್ಲ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದೀನಿ, ಮುಂದಕ್ಕೂ ಸಾಮ ಅವರಿಗೆ ಸಾಮಾನ್ಯ ಕಾರ್ಯಕರ್ತ ಆಗಿರ್ತೀನಿ. ಅವರ ಮಾರ್ಗದರ್ಶನದಲ್ಲಿ ನನ್ನ ಒಂದು ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಈ ಜವಾಬ್ದಾರಿನಲ್ಲಿ ಅವ್ರಿಗೂ ಅತಿ ಹೆಚ್ಚು ಜನಗಳ ಸಂಪರ್ಕ ಸಿಗಂಗೆ, ಜನಗಳ ಒಂದು ಆಶೀರ್ವಾದ ಅವ್ರಿಗೆ ಸಿಗಂಗೆ ನನ್ನ ಆತ್ಮ ಸಾಕ್ಷಿಯಾಗಿ ಅವರಿಗೋಸ್ಕರ ದುಡಿತೀನಿ. ನಾನು ಉಸಿರಿರೋವರೆಗೂ ಪತ್ರಿಕೋದ್ಯಮವನ್ನು ಮರೆಯೋದಿಲ್ಲ. ಜಿ ಎಸ್ ರಾಜಕಾರಣ ಅಂತ ಬಂದಾಗ ನಮ್ಮ ಜಿ ಜಿ ಎಸ್ ಶ್ರೀನಿವಾಸ್ ಅವ್ರ ಕುಟುಂಬನ ನಾನು ಮರೆಯೋದಿಲ್ಲ ಅಂತೇಳಿ ಹೇಳ್ತಾ ಅವ್ರು ಕೊಟ್ಟಿರೋ ಒಂದು ಹುದ್ದೆಗೆ ನಮಸ್ಕರಿಸಿ, ನಿಮ್ಮೆಲ್ಲರಿಗೂ ನಮಸ್ಕರಿಸಿ, ನಿಮ್ಮಿಂದ ಆಶೀರ್ವಾದ ಪ್ರತಿದಿನ ನಿಮ್ಮ ಆಶೀರ್ವಾದ ಇರಲಿ. ನಾನು ತಪ್ಪು ಮಾಡಿದ್ರೆ ನಿಮಗೆ ಕಂಡು ಬಂದ್ರೆ ನೀವು ಒಡೆದು ಹೇಳುವಷ್ಟು ನಿಮಗೆ ಶಕ್ತಿ ಇದೆ ಸರ್. ನಂದು ನನ್ನಿಂದ ಏನಾದ್ರು ತಪ್ಪಾದ ತಕ್ಷಣ ಕರೆದು ಕೂಡಲೇ ಎಚ್ಚರಿಸಿ, ನಾನು ಎಚ್ಚರಿಕೆ ಬಗ್ಲಿಲ್ಲ ಅಂತಂದ್ರೆ ಕಪಾಳಕ್ಕೆ ನಾಲ್ಕು ಬಾರಿಸಿ ನನಗೆ ತಿದ್ದಿ ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.